ಅಯ್ಯೋ, ನಡಿ, ಎಲ್ಲಿಗೆ ಅಂತ ಕೇಳ್ಬಾರ್ದು, ಸುಮ್ನೆ ನಡೀತಿರ್ಬೇಕು.
ಎಲ್ಲಿಗೆ ಅಂತ ಹೇಳ, ಹೊಸಿ ಕೆಲಸ ಐತೆ, ಮುಗಿಸ್ಕೊಂಡು ಬರ್ತೀನಿ.
ಏ, ಹಂಗೆಲ್ಲ ಆಗಕ್ಕಿಲ್ಲ, ನನ್ ಫ್ರೆಂಡು ಅಲ್ಲಿ ಕಾಯ್ತವ್ನೆ, ಬೇಗ ನಡಿ.
ಅಯ್ಯೋ ಅಲ್ಲ ಕಲ, ಕೆಲಸ ಬಿಟ್ಟು ಹೋಗಂತದ್ ಏನೈತೆ? ಆ ಲವ್ಗಿ ಮಾಡ್ರಾ?
ಎಲ್ಲ ಇಲ್ಲೇ ಇರ್ಬೇಕಾ ನಿಂಗೆ? ಒಸಿ ತೆಕ್ಕ ಆಟಕ್ಕೆ ಚಾನ್ಸಿನ ಇವ್ನೆಲ್ಲ ಆಡ್ತೀಯಲ್ಲ.
ನೋಡ್ಲಾ, ಹುಡುಗಿ ಸರಿ ಇಲ್ಲ, ಅವಳಿಗಿನ್ನ 20 ವರ್ಷ, ಓದೋದ್ ಬಿಟ್ಟು ಲವ್ಗಿ ಅಂತ ಯಾಕೆ ಓಡೋಗ್ಬೇಕು? ತೆಪ್ಪು ಯಾರು ಮಾಡೋದು ತಪ್ಪೇಯ.
ಅಲ್ಲ ಅಣ್ಣಯ್ಯ, ಹುಡ್ಗಿ ಬಹು ಒಳ್ಳೆಯವಳು. ತಲೆ ಕೆಡ್ಸಿದ್ದು ನಿಮ್ ದೂರ ತಮ್ಮ. ಸ್ವಂತ ತಮ್ಮ ಆಗಿದ್ದಿದ್ರೆ ನಿಧಾನಕ್ಕೆ ಎಸ್ಕೇಪ್ ಮಾಡ್ತಿದ್ದೆ ತಾನೆ? ನಿನ್ಗೂ ಅವ್ರಿಗೂ ಆಗ್ ಬರಕಿಲ್ಲ ಅಂತ ಹಿಂಗ್ ಹೇಳ್ತಾ ಇದ್ಯಾ? ನಡಿ ನಡಿ, ಅಲ್ಲಿ ಬೊಂಬಟ್ ಬಸ್ವ ಕಾಯ್ತವ್ನೆ, ನಡಿ. ಈ ಬೊಂಬಟ್ ಬಸ್ವ ನೋಡು, ಕರ್ಕೊಂಬಂದಿದ್ದೀನಿ.
ಅಯ್ಯೋ, ಇಲ್ಲಿ ಮಾತಾಡೋದು ಬೇಡ, ಅಲ್ಲಿ ಪೊಲೀಸರು ಹುಡುಗನ ಎತ್ತಾಕೊಂಡು ಹೋಗಿದ್ದಾರೆ, ಅಲ್ಲಿ ಕುತ್ಕೊಂಡು ಮಾತಾಡುವ. ಬನ್ನಿ ಬನ್ನಿ.
ಏಯ್ ಏಯ್
ಬನ್ನಿ ಬನ್ನಿ.
ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು ನಂದೇನಾದ್ರೂ ಇದ್ರೆ ಮಾತಾಡಿ, ಬೇರೆಯವ್ರ ವಿಷಯ ಕಟ್ಕೊಂಡು ನಾನೇನ್ಲ ಮಾಡ್ಲಿ?
ಓ ಹಂಗ, ಅವ್ರ ಇವ್ರ ವಿಷಯ ಮಾತಾಡೋದು ವೇಸ್ಟ್ ಅಂತ್ಯ? ಹಂಗಾರೆ ನಂಗೊಂದ್ ಡೌಟ್ ಐತೆ.
ಯಾವಲ್ಲ ಇವನು ಕೇಳು ಅಂತಾನೆ ಹೇಳ್ತಾರೆ, ಕೇಳು.
ಅಡ್ಡೆ, ಆ ಭವಾನಿ ಅವಳೆಲ್ಲ ಯಾಕೆ ನಿನ್ನ ಕಂಡ್ರೆ ಹಿಂಗ ಉಳಿತಾಳೆ?
ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಲಬಕ್ ಅಂತ ಬಿಸಾಕ್ತಾಳಲ್ಲ, ಏನಾರ ವಿಷಯ ಐತಾ?
ಆ ಭವಾನಿ ವಿಷಯ ಕೇಳ್ತಾ ಇದೀರಾ? ಹುಷಾರು, ಒಂದ್ ಸ್ವಲ್ಪ ಲೂಸ್ ಅದು. ನನ್ನನ್ನು ಎಲ್ಲ ಗಂಡು ಮಕ್ಳ ಥರ ಅನ್ಕೊಬಿಟ್ಟವಳೆ. ರೋಡಲ್ಲಿ ಎಲ್ಲೇ ಸಿಕ್ಕಿದ್ರು ಈ ಈ ಅಂತ ಜೊಲ್ ಸುರಿಸ್ತಾ ಇರ್ತಾಳೆ. ಹುಷಾರಾಗಿರಿ, ಅದು ಮೆಂಟಲ್ ಕೇಸ್ ಅದು.
ಆ, ಏನಿಲ್ಲ, ಸುಳ್ಳು ಹೇಳ್ತಿದ್ಯಾ? ನಿಜವಾಗ್ಲೂ ಅಣ್ಣಯ್ಯ, ಹೆಣ್ಮಕ್ಳು ಅಂದ್ರೆ ಒಂಥರ ಮುಖ ಮಾಡ್ಕೊಟ್ಟಿ.
ಈ ಸ್ಕೂಲ್ನಾಗೆ ಹುಟ್ಟಿರೋ ಪ್ರೀತಿ ನಿಂದು ಭವಾನಿದು. ಅವಳು ಓದವಳೆ, ನೀನ್ ಓದದೆ ಫೇಲ್ ಆಗಿದ್ಯಾ. ಅಲ್ಲ ಕಣಯ್ಯ, ನೀನು ಕ್ಲಾಸ್ ರೂಮ್ನಾಗೆ ರಾಕೆಟ್ ಮಾಡಿ ಬಿಸಾಕ್ತಿದೀಯಂತೆ. ಚಿಕ್ಕಳ್ಳ.
ಓ ಭ್ರಮೆ, ನಿಂಗೆ ಯಾರು ಹೇಳಿದ್ದು? ಆ ಭವಾನಿ ಹೇಳದ್ಲಾ? ಅಲ್ಲಿ ನೋಡಿದ್ರೆ ಲವ್ ಸಕ್ಸಸ್ ಆಗಿಲ್ಲ ಅಂತ ಯಾರೋ ಬಾವಿಗೆ ಇಳ್ದವ್ರೆ, ಇಲ್ಲಿ ಲವ್ ಶುರು ಆಗ್ದಿರಾನೆ ರೀಲ್ ಬಿಡ್ತಾವಳ ಮೆಂಟಲ್ ತಂದು.
ನಾಟಕ ಆಡ್ಬೇಡ ಅಣ್ಣಯ್ಯ. ಏಯ್ ಬೊಂಬಟ್ ಬಸ್ವ, ಕೂಲಿ ಅಲ್ಲಕ್ ಬಿಟ್ಟಿಲ್ಲ ನಂಟು ಪಕ್ಕ.
ನಾಚ್ಕೊತಾನೆ ನಾಚ್ಕೊತಾನೆ. ಆ ಆ ನಾನು ಭವಾನಿ ತವ ಮಾತಾಡ್ಲಾ, ಕರೆಸ್ಲಾ? ಪಾಪ ಅಣ್ಣಯ್ಯ, ನೀನ್ ಎಲ್ಲೇ ಹೋದ್ರು ನೀನ್ ಹಿಂದಿಂದಾನೆ ಹಿಂಗೆ ಹಿಂಗೆ ಬರ್ತಾಳೆ, ನೀನಂತೂ ತಿರ್ಗೆ ನೋಡಕ್ಕಿಲ್ವಂತೆ.
ಅಲ್ಲ ಅಣ್ಣಯ್ಯ, ನೆನ್ನೆ ಅಂಗಿ ತಗೋ ಬಂದಿದ್ಲಂತೆ, ನೀನಂತೂ ತುಟ್ಟಿ ಪಿಟ್ಟಿಕಂದಿರುವಂತೆ ತೆಪ್ಪು ಅಣ್ಣಯ್ಯ.
ಏಯ್ ಬಾಯಿ ಮುಚ್ಚ್ರಿ. ಭವಾನಿ ಅಪ್ಪಂಗೆ ಗೊತ್ತಾದ್ರೆ ಹಗ್ಗ ಕಟ್ಟಿ ಉಪವಾಸ ಹಾಕ್ತಾರೆ. ಅವಳು ಒಂಥರ ಮೆಂಟ್ಲು. ಅರೇಂಜ್ ಮ್ಯಾರೇಜ್ ಆಗೋದ್ ಬಿಟ್ಟು ನನ್ನಂತ ಸುಂದ್ರನಿಂದ ಬಿದ್ದವಳೆ. ನೀವಿಬ್ರು ಸರಿಯಾಗಿ ಕೇಳಿಸ್ಕೊಳ್ಳಿ, ನನ್ನ ಮೈಗೆ ಇನ್ನ ಮದುವೆ ಆಗೋ ವಯಸ್ಸೇ ಬಂದಿಲ್ಲ, ಲವ್ ಮಾಡೋ ನರನೇ ಹುಟ್ಟಿಲ್ಲ. ಆ ಭವಾನಿಗೆ ಹೋಗಿ ಹೇಳಿ, ನನ್ನಿಂದ ಬೀಳೋದ್ ಬಿಟ್ಟು ಇನ್ಯಾರಿಂದ ಆದ್ರೂ ಹೋಗಕ್ಕೆ. ಹಾ.
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ನೋಡ್ಲಾ, ಈ ಅಣ್ಣಂಗೆ ಲವ್ ನರನೇ ಇಲ್ವಂತೆ. ಹಂಗಾರೆ ನಂಗೊಂದ್ ಡೌಟು, ಯಾವ್ದೋ ಬೇರೆ ಕ್ಯಾಟಗರಿಗೆ ಸೇರಿದೆ ಅಂತ.
ಆ ಹಂಗಾದ್ರೆ ನಂಗೂ ಡೌಟು.
ಆ ಏ ನಿಂತ್ಕೊಳ್ರ ಇಲ್ಲಿ. ನಾನೇನು ತಮಾಷೆಗೆ ಹೇಳಿದ್ರೆ ಇವ್ರು ನನ್ನನ್ನೇ ಆಡ್ಕೋತವೆ.
ಹೋಗಿ ಅವ್ನು ಮಾತ್ರ ತಳ್ಬಿಡ್ಲಿ ಜೋರಾಗಿ.
ಅಲ್ಲಿ ಮಾತಾಡ್ಲಾ?
ಹಾ,
ಅಲ್ಲಿ ಮಾತಾಡ್ಲಾ?
ಅವ್ನ ಡೈಲಾಗ್ ಎಲ್ಲಿ ಮುಗೀತಾ ಅಲ್ಲಿ ಮಾತಾಡಿ.
ಅವ್ನು ಎಲ್ಲಿ ಮುಗಿಯುತ್ತೋ ಅದು. ಹಾ, ನೀವು ಗಟ್ಟಿ ತಳ್ಳಿ, ನೀವು ಹೋಗ್ಬೇಡಿ.
ಎಲ್ಲಿಗೆ?
ಏ ಹಿಂಗೆ ಸ್ವಲ್ಪ ಸ್ಲೋ ಕೊಡಿ ಅದನ್ನ, ಹೆಂಗ್ ಬೇಕಾರ ಮಾಡ್ಬೋದು ಅದು. ದೀಪ್ ಶಂಕರ್ ನಾನು ತಳ್ಳು ನೋಡಿ, ತಳ್ಳು ನೋಡಿ, ಇಷ್ಟು ಸ್ಲೋ
ನಡಿ ಅಣ್ಣಯ್ಯ ನಡಿ, ಎಲ್ಲಿಗೆ ಎಟ್ಟ ಅಂತ,
ನೋಡಿ ಅಷ್ಟೇ. ಇಷ್ಟು ಸ್ಲೋದಲ್ಲ ಹೋದ್ರೆ ನೀವು ಫಾಸ್ಟಾಗಿ ಹೋದ್ರೆ ಎಲ್ಲ ಫಾಸ್ಟಾಗಿ ಹೋಗ್ತಾರೆ. ನೀವು ಮೂಮೆಂಟ್ ಸ್ಲೋ ಮಾಡ್ಕೊಂಡು.
ಎಲ್ಲಿಗೆ ಎಟ್ಟ ಅಂತ ಕೇಳ್ಬಾರ್ದು, ಸುಮ್ನೆ ನಡೀತಿರ್ಬೇಕು.
ಹಾ, ಬನ್ನಿ ಬನ್ನಿ, ಒನ್ ಮೋರ್.
ಎಲ್ಲಿಗೆಲ್ಲ? ಆ
ನೀವು ಹೋಗ್ಬೇಡಿ, ಅವ್ನು ತಳ್ಳಿ ಸ್ವಲ್ಪ.
ಅವನ್ ಏ ತಳ್ಳಪ್ಪ ನೀನು.
ಏ ನೀವು ಹೋಗ್ಬೇಡಿ ನೋಡಿ, ನೀವು ಸ್ವಲ್ಪ ಗಟ್ಟಿ ನಿಮ್ಮ ಕೈಲಿ. ಅವ್ನು ಎಷ್ಟು ಏಯ್ ಸಾಕು, ನೀವು ಫೋರ್ಸ್ ಕೊಡಿ, ತಳ್ಳಬೇಡಿ. ತುಂಬ ಸ್ಲೋ ಇರ್ಬೇಕು, ಅಲ್ಲಿವರೆಗೂ ಬೇಡ, ಅಲ್ಲಿ ಮುಗಿದು ಬಿಡ್ಬೇಕು. ಹೋಗ್ಬೇಡಿ ನೀವು ಗಟ್ಟಿದಲ್ಲಿ. ಏಯ್ ಈಗ ಬರುತ್ತಲ್ಲ ಗಟ್ಟಿ ಇದು ಮಾಡಿದಾಗ, ಆ ಥರ ಮಾಡ್ಕೊಳ್ಳಿ.
ನೀವು ಸ್ಟಾಪ್ ಮಾಡಿ, ನೀವು ಹೋಗ್ಬಾರ್ದು.
ಹಾಂ, ಸ್ಟಾಪ್ ಮಾಡಿ ನೀವು ಸ್ವಲ್ಪ ಸ್ವಲ್ಪ, ನೀವು ಹೋಗ್ಬೇಡಿ. ಅವ್ನು ತಳ್ತಾನೆ. Ready ready, action.
Rolling.
ನಡಿ ಅಣ್ಣಯ್ಯ ನಡಿ, ಎಲ್ಲಿಗೆ ಎಟ್ಟ ಅಂತ ಕೇಳ್ಬಾರ್ದು, ಸುಮ್ನೆ ನಡೀತಿರ್ಬೇಕು.
ಎಲ್ಲಿಗೆ?
ಸುಮ್ನೆ ನಡೀತಿರ್ಬೇಕು.
ಹಾ, ಇಲ್ಲ, ನೀವು ಬರ್ತಾ ಟೈಟಾಗಿ ಬನ್ನಿ.
ಎಲ್ಲಿಗೆ? ಆ
ನೀವು ನಡೀತಾ ಇರೋ ಸ್ಟೈಲ್ ಸರಿ ಇಲ್ಲ. ಫೋರ್ಸ್ ಫುಲ್ ಹೋಗ್ಬೇಡಿ, ನನಗೆ ಗಟ್ಟಿ ಬೇಕು.
ತಳಿ ಸರ್.
ತಳ್ಳಿ ತಳ್ಳಿಬಿಡು ಒಂದ್ಸಲಿ, ಹೋಗು ಹೋಗಿ. ಹಾಂ ಹಾಂ, ಹಂಗೆ ಇನ್ನು ಇನ್ನು.
ಎಲ್ಲಿಗೆ ಎಟ್ಟ ಅಂತ ಕೇಳ್ಬಾರ್ದು,
ಹಾಂ, ಇವಾಗ ಇವಾಗ ತಿರುಗು, ತಿರುಗಿ ತಿರುಗ್ಬೇಕು.
ಏಯ್
ಹಾಂ, ಆ ಥರ ಒಂಚೂರು ಟೈಟ್ ಹಿಡ್ಕೊಳ್ಳಿ. ಅವ್ನು
ಎಲ್ಲಿಗೆ ಎಟ್ಟ ಅಂತ ಕೇಳ್ಬಾರ್ದು, ಸುಮ್ನೆ ನಡೀತಿರ್ಬೇಕು.
ಎಲ್ಲಿ ಅಂತ ಹೇಳಲ್ಲ, ಕೆಲಸ ಐತೆ.
ಹೇಳಲ್ಲ ಅಲ್ಲ, ಎಲ್ಲಿಗೆ ಅಂತ ಹೇಳ.
ಹೇಳ ಎಲ್ಲಿಗೆ ಅಂತ ಹೇಳ.
ಹಾ, ಎಲ್ಲಿಗೆ ಅಂತ ಹೇಳ.
ಕೆಲಸ ಐತೆ, ಮುಗಿಸ್ಕೊಂಡ್ ಬರ್ತೀನಿ.
ನೀವು ಎದುರುಗಡೆ ನೋಡ್ಬೇಡಿ ಹಿಂಗೆ. ಆ ಗಮನನೇ ಬೇಡ, ಎದುರುಗಡೆ ಲುಕ್ ಕೊಡ್ತಾ ಇದ್ದೀರಾ, ಶಾರ್ಪ್ ಲುಕ್ ಕೊಡಬೇಡಿ.
ಎಲ್ಲಿಗೆ ಅಂತ ಹೇಳ.
ಎಲ್ಲಿಗೆ ಅಂತ ಹೇಳ. ಹೊಸ ಕೆಲಸ ಅದೇ ಮುಗಿಸ್ಕೊಂಡ್ ಬರ್ತೀನಿ. ಅಯ್ಯೋ, ಎಲ್ಲಿಗೆ ಅಂತ ಹೇಳ ಅದು. ಆಕ್ಷನ್.
ನಡಿ ನಡಿ.
ಆಗಕ್ಕಿಲ್ಲ ಅಯ್ಯಪ್ಪ, ಹಂಗೆಲ್ಲ ಆಗಕ್ಕಿಲ್ಲ, ಹಿಂಗೆ ಇಷ್ಟು. ಹಂಗೆಲ್ಲ ಆಗಕ್ಕಿಲ್ಲ.
ಏ, ಹಂಗೆಲ್ಲ ಆಗಕ್ಕಿಲ್ಲ.
ನನ್ನ ಪಿರೆಂಡು ಈ ಕಡೆಯಿಂದ ಮುಖ ನೋಡು.
ನನ್ ಪಿಲೆಂಡು.
ನನ್ನ ಪಿರೆಂಡು ಅಲ್ಲಿ ನಿಂಗೋಸ್ಕರ ಕಾಯ್ತಾವನೆ, ಬೇಗ ನಡಿ.
ನನ್ ಪಿಲೆಂಡು ನಿನ್ಗೋಸ್ಕರ ಕಾಯ್ತವನೆ, ಬೇಗ ನಡಿ.
ಕೈ ಯೂಸ್ ಮಾಡಬೇಡ. ಹಾ, ಅಷ್ಟೇ, ಕುತ್ತಿಗೆಯಿಂದನೇ ಹೇಳು. ಹಾ, ಏ ಹಂಗೆಲ್ಲ ಆಗಕ್ಕಿಲ್ಲ, ನನ್ನ ಫ್ರೆಂಡಲ್ಲಿ ನಿನ್ಗೋಸ್ಕರನೇ ಕಾಯ್ತಾವನೆ, ನಡಿ. ಈ ತರ ಕುತ್ತಿಗೆ ಕೈಯಿಂದನೇ.
ಏ ಏ, ಹಂಗೆಲ್ಲ ಆಗಕ್ಕಿಲ್ಲ, ಅಲ್ಲಿ ನನ್ ಪಿಲೆಂಡು ಕಾಯ್ತಿದ್ದಾನೆ, ನಡಿ.
ಹಾ, ಆ ಥರ. ಹಾ ಹಾ, ರೆಡಿ, ಅಷ್ಟೇ.
ಏ, ಹಂಗೆಲ್ಲ ಆಗಕ್ಕಿಲ್ಲ.
ಕ್ಲೋಸ್ ಅಪ್ ಅಲ್ಲಿ
ಈ, ಹಂಗೆಲ್ಲ ಆಗಕ್ಕಿಲ್ಲ.
ಈ ಕಡೆ ಮೇಲೆ ನೋಡು, ಮೇಲೆ ನೋಡು, ಮೇಲೆ ನೋಡು, ಮೇಲೆ ನೋಡ್ಬೇಕು. ರೆಡಿ, ಒನ್ ಮೋರ್. ಈ ಕಡೆ ಗೊತ್ತಾಯ್ತಲ್ಲ ದೀಕ್ಷು, ಹಿಂಗೆ ನೋಡ್ತೀಯಲ್ಲ, ಹಿಂಗೆ ಮೇಲೆ. ಹಾ, ಹಿಂಗೆ ಹಿಂಗೆ ಬನ್ನಿ, ಸೈಡ್ ಸೈಡ್ ಕ್ರಾಸ್. ಹಾಂ, ಇರಿ ಇರಿ, ಆಕ್ಷನ್.
ರೋಲಿಂಗ್.
ಅಯ್ಯೋ ಅಲ್ಲ.
ಅಲ್ಲ ಕಲ, ಅಯ್ಯೋ ಅಲ್ಲ ಕಲ, ಕೆಲಸ ಬಿಟ್ಟು ಹೋಗುವಂಥದ್ದು ಏನೈತೆ? ಒಂದು ಮೂಮೆಂಟ್ ತಗೊಂಡು ಆಕ್ಷನ್.
ಎಲ್ಲ ಇಲ್ಲೇ ಇರ್ಬೇಕಾ ನಿನ್ಗೆ?
ಹಾ, ಎಲ್ಲ ಇಲ್ಲೇ ಹೇಳ್ಬೇಕಾ ನಿನ್ಗೆ?
ಎಲ್ಲ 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 ಇಲ್ಲೇ ಇರ್ಬೇಕಾ ನಿನ್ಗೆ?
ವಸಿ ತಡ್ಕ, ಆತ್ರಗಟ್ಟೆ ಆಂಜನೇಯ ಥರ ಆಡ್ಬೇಡ
ಹೊಸಿ ತಕ್ಕ. ಅದಕ್ಕೆ ಬ್ಯಾಜಿನ ತರ ಆಡ್ಬೇಡ.
ಅಂತ ಮತ್ತೆ ತಳ್ಳು ಅಷ್ಟೇ. ಏ ವಸಿ ಇಲ್ಲೇ, ಏ ವಸಿ ಅಲ್ಲ, ಎಲ್ಲ ಇಲ್ಲೇ ಹೇಳ್ಬೇಕಾ? ಎಲ್ಲ ಇಲ್ಲೇ ಹೇಳ್ಬೇಕಾ ನಿಂಗೆ?
ಎಲ್ಲ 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 ಇಲ್ಲೇ ಇರ್ಬೇಕಾ?
ಆ ಹಂಗೆ, ಆ ಎಲ್ಲ ಇಲ್ಲೇ ಹೇಳ್ಬೇಕಾ ನಿಂಗೆ? ಸ್ವಲ್ಪ ಓವರ್ ಮಾಡು.
ಹಾ, ಎಲ್ಲ ಇಲ್ಲೇ ಇರ್ಬೇಕಾ ನಿನ್ಗೆ?
ಇಲ್ಲೇ ಹೇಳ್ಬೇಕಾ ನಿಂಗೆ?
ಎಲ್ಲ ಇಲ್ಲೇ ಇರ್ಬೇಕಾ ನಿನ್ಗೆ? ಹೊಸಿ ತಕ್ಕ, ಹೊಸಿ ತಕ್ಕ.
ವಸಿ ತಡ್ಕ
ಆಟಕ್ಕೆ ಟಾಂಜಿನ ಎಂತೆಲ್ಲ ಆಡ್ತೀಯಲ್ಲ,
ಅಂತ ವಾಪಸ್ ಅಷ್ಟೇ. Ready sir, mid.
ತಡ್ಕೊಂಡು ಹೋಗ್ಬೇಕು.
ಹಾ, ಕರೆಕ್ಟ್.
ಇಲ್ಲ, ಅವಳಿಗೆ ಇನ್ನ 20 ವರ್ಷ.
ಇರಿ ಇರಿ, ಭಾವ ಬಂದೆ. ಒಂದು ಹೆಜ್ಜೆ ಮುಂದೆ ತಗೊಂಡೇಳಿ. ಏ ನೋಡ್ಲಾ, ಹುಡುಗಿ ಸರಿ ಇಲ್ಲ, ಆ ಹುಡುಗಿ ಇನ್ನು 20 ವರ್ಷ, ಸ್ವಲ್ಪ ಹಳ್ಳಿ ಹಳ್ಳಿ ಥರ ಮಾಡಿ, ಬಾಯ ಕೈ ಬಾಯಿ ಎಲ್ಲ ಜೋರ್ ಜೋರ್ ಬಜಾರಿ ಥರ ಮಾತಾಡು, ಬಜಾರ ಥರ.
ರೋಲಿಂಗ್. ಹಾಂ.
ಅವಳಿಗೆ ಇನ್ನ 20 ವರ್ಷ.
ಹಾ ಕರೆಕ್ಟು. ಓದೋದು ಬಿಟ್ಟು ಲವ್ ಗಿವ್ ಅಂತ ಯಾಕಲ ಓದೋದು ಬಿಟ್ಟು, ಹಾ ಓದೋದು ಬಿಟ್ಟು ಲವ್ ಗಿವ್ ಅಂತ ಯಾಕಲ ಓಡೋಗ್ಬೇಕು?
ಓದೋದ್ ಬಿಟ್ಟು.
ಓದೋ ವಯಸ್ಸಲ್ಲ 20 ವರ್ಷ ಅಂದ್ರೆ. ಅಲ್ಲ ಅಣ್ಣಯ್ಯ, ಆ ಹುಡುಗಿ ಒಳ್ಳೆಯವಳು, ತಲೆ ಕೆಡ್ಸಿದ್ದು ನಿನ್ನ ದೂರದ ತಮ್ಮ, ಸ್ವಂತ ತಮ್ಮ ಆಗಿದ್ರೆ ನೀನು ಎಸ್ಕೇಪ್ ಮಾಡ್ತಿರ್ಲಿಲ್ವಾ? ಅಷ್ಟು ಸರ್, ಅಷ್ಟು ಬಾ, ಓಕೆನಾ? ಎದುರು ಸರ್ ಬಂದು ನಿಮ್ದು ಅದೇ ಲಾಸ್ಟ್. ತೆಪ್ಪು ಯಾರು ಮಾಡಿದ್ರು ತೆಪ್ಪೆ, ತೆಪ್ಪು ಯಾರು ಮಾಡ್ ಅದೇ ಅಷ್ಟೇ ಲಾಸ್ಟ್, ಅಷ್ಟೇ ಅಷ್ಟೇ ಇರೋದು ನಿಮ್ದು.
ಫಸ್ಟ್ ಲೈನ್ ಇವನ್ ಮುಗ್ಮೇಲೆ
ಅಲ್ಲ ಫಸ್ಟ್ ನಿಮ್ದೇ. ನಾ ತೆಪ್ಪು ಯಾರು ಮಾಡ್ದ ತೆಪ್ಪೆ ಅಲ್ಲ ಅಣ್ಣ ಯಾ ಅಂತ ಹೇಳ್ಬಿಟ್ಟು ಬರ್ಬೇಕು ನೀನು.
ತೆಪ್ಪು ಯಾರು ಮಾಡಿದ್ರು ತೆಪ್ಪೆ,
ಒಂದ್ಸರಿ ಮಾನಿಟ್ರು, ಒಂದ್ಸರಿ ಮಾನಿಟ್ರು.
ನಾನು ಫಸ್ಟ್ ನೋಡಿ
ಆಕ್ಷನ್.
ತೆಪ್ಪು ಯಾರು ಮಾಡಿದ್ರು ತೆಪ್ಪೆ.
ಅಲ್ಲ ಅಣ್ಣಯ್ಯ,
ಹಾ ಹೋಗು ಹೋಗು, ಎದುರುಗಡೆ ಹೋಗು, ಹೋಗು ಹೋಗು, ಎದುರುಗಡೆ ಹೋಗು ದೀಕ್ಷಾ.
ಅಲ್ಲ ಅಣ್ಣಯ್ಯ, ಅಲ್ಲ
ಅವು ಫಾಸ್ಟಾಗಿ ಓಡೋಗ್ಬೇಕು.
ಅಲ್ಲ ಅಣ್ಣಯ್ಯ.
ಹಾ, ಅಲ್ಲ ಅಣ್ಣಯ್ಯ, ಹುಡುಗಿ ಬೋ, ಅಲ್ಲ ಅಣ್ಣಯ್ಯ, ಹುಡುಗಿ ಬೋ ಒಳ್ಳೆಯವಳು. Ready ready, action monitor.
ತಪ್ಪ. ತಪ್ಪು ಯಾರು ಮಾಡಿದ್ರು ತಪ್ಪೇಯ.
ಅಲ್ಲ ಅಣ್ಣಯ್ಯ, ಹುಡುಗಿ ಬೋ
ಒಳ್ಳೆಯವಳು,
ಹುಡುಗಿ ಬೋ ಒಳ್ಳೆಯವಳು.
ತಲೆ ಕೆಡಿಸಿದ್ದು
ತಲೆ ಕೆಡ್ಸಿದ್ದು ನಿನ್ ದೂರ ತಮ್ಮ, ಸ್ವಂತ ತಮ್ಮ ಆಗಿದ್ದಿದ್ರೆ,
ಸ್ವಂತ ತಮ್ಮ ಆಗಿದ್ದಿದ್ರೆ
ಸ್ವಂತ ತಮ್ಮ ಆಗಿದ್ದಿದ್ರೆ ನಿಧಾನಕ್ಕೆ ಎಸ್ಕೇಪ್ ಮಾಡ್ತಿದ್ದೆ ತಾನೆ?
ಹಾ ಮಾಡ್ತಿದ್ದೆ ತಾನೇ?
ಮಾಡ್ತಿದ್ದೆ ತಾನೆ?
ಹಾ ಅಷ್ಟೇ. ರೆಡಿ.
ಮೈಕ್ ಅವನು ಕೊಟ್ಟು.
ಹೇಳ್ತಿದ್ಯಾ, ಹಿಂಗೆ ಹೇಳ್ತಿದ್ಯಾ?
ನಿನ್ಗೂ ಅವ್ರಿಗೂ ಆಗ್ಬರಕಿಲ್ಲ ಅಂತ ಹಿಂಗ್ ಹೇಳ್ತಿದ್ಯಾ?
ಅದೆಲ್ಲ ಆಗಕ್ಕಿಲ್ಲ, ನಡಿ ನಡಿ.
ಅದೆಲ್ಲ ಆಗಕ್ಕಿಲ್ಲ, ನಡಿ ನಡಿ. ಅಲ್ಲಿ ಬಸ್,
ಅಲ್ಲಿ ಬೊಂಬಾಟ್, ಅಲ್ಲಿ ಬೊಂಬಾಟ್, ಅಲ್ಲಿ ಬೊಂಬಾಟ್ ಬಸವ ಕಾಯ್ತವ್ನೆ.
ಅಲ್ಲಿ ಬೊಂಬಾಟ್ ಬಸ್, ಅಲ್ಲಿ ಬೊಂಬಾಟ್ ಬಸ್,
ಅಲ್ಲಿ ಆ ಕಡೆ ತೋರಿಸು ದೀಕ್ಷು. ಬರ್ಬೋದು ಮೇಡಮ್, ಏನ್ ಶೂಟ್ ಮಾಡ್ತಿಲ್ಲ. ಅಲ್ಲಿ ಬೊಂಬಾಟ್ ಬಸವ ಕಾಯ್ತವ್ನೆ.
ಅಲ್ಲಿ ಬೊಂಬಾಟ್ ಬಸ್ ಕಾಯ್ತಾವನೆ, ನಡಿ.
ಏ ನಡಿ ಅನ್ಕೊಂಡ ಹೇಳ್ಕೊ ಅಷ್ಟೇ.
ಏ ನಡಿ.
ಹಾ ಅದೇ ಅದೇ, ಹೆಂಗೆ ಹೆಂಗೆ ಹೇಳು ಬೇಕಾದ್ರೆ, ಹಿಂಗೆ ಹೊಡೆದು ಏನ್ ನಡಿ ಅಂತ ಒಂದು ಕೊಡೋ ಥರ ಮಾಡು, ಏನ್ ತೊಂದರೆ ಇಲ್ಲ. ಹಾ ಹಾ ಹಾಕೋತರ ಏ ನಡಿ ಕಣ್ಣು.
ಏ ನಡಿ.
ಹಾ ಆ ಥರ ರೆಡಿ.
ಅಲ್ಲಿ ಕುತ್ಕೊಂಡು ಮಾತಾಡವ. ನಡಿ ನಡಿಲ್ಲ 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 ನಡಿಲ್ಲ
ಅಯ್ಯೋ ನೀವು ಯಾರ ಏ ಏ ಅಂತಂದ ಹೇಳ್ಬೋದು ಮಕ್ಕಳು ಅಲ್ವಾ?
ನಡಿಲ್ಲ ನಡಿಲ್ಲ.
ಅಲ್ಲ ಕಣೋ, ಅವನ್ ತಮ್ಮನೇ. ಇಲ್ಲಿ ಮಾತಾಡೋದು ಬೇಡ.
ಇಲ್ಲಿ ಮಾತಾಡೋದ್ ಬೇಡ.
ಆ ಹುಡುಗನ
ಆ ಹುಡುಗನ ಪೊಲೀಸರು ಎತ್ತಾಕೊಂಡು ಹೋಗಿದ್ದಾರೆ.
ಹೋಗವ್ರೆ,
ಹೋಗವ್ರೆ, ಬನ್ನಿ ಬನ್ನಿ, ಅಲ್ಲಿ ಮಾತಾಡವ.
ನಡಿ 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 ಅಂತ ಕಚ್ಚ ಕಚ್ಚ ಮಾಡ್ಬಿಡಿ ಅಲ್ಲ, ಕಚ್ಚ ಕಚ್ಚ.
ನಡಿ ನಡಿ ನಡಿ.
ಹೇಳು ನೋಡು, ಡೈಲಾಗ್ ಹೇಳಪ್ಪ, ಡೈಲಾಗ್.
ಏಯ್
ಏ ಅನ್ಬೋದು, ರಾಂಗ್ ಡೈಲಾಗ್ ಹೇಳ್ತಿದ್ಯಾ ಹೇಳು. ಅಯ್ಯಯ್ಯೋ, ಇಲ್ಲಿ ಮಾತಾಡೋದು ಬೇಡ
ಅಯ್ಯಯ್ಯೋ, ಇಲ್ಲಿ ಮಾತಾಡೋದ್ ಬೇಡ ಅಲ್ಲಿ.
ಬೇಡ.
ಅಯ್ಯಯ್ಯೋ, ಇಲ್ಲಿ ಮಾತಾಡೋದ್ ಬೇಡ. ಅಲ್ಲಿ ಪೊಲೀಸರು
ಅಲ್ಲಿ ಪೊಲೀಸ್ನವರು
ಹುಡುಗನ ಎತ್ತಾಕೊಂಡು ಹೋಗೋರೆ. ನಡ್ರಿ, ಬನ್ನಿ ಬನ್ನಿ.
ಅಲ್ಲ, ಅದು ಕಂಪ್ಲೀಟ್ ಮಾಡು. ಅಲ್ಲಿ ಮಾತಾಡವ, ನಡಿ ನಡಿ.
ಅಲ್ಲಿ ಮಾತಾಡವ, ನಡಿ ನಡಿ.
ಅಲ್ಲೇ ಕುತ್ಕೊಂಡ್ ಮಾತಾಡವ, ಅಲ್ಲಿ ಕುತ್ಕೊಂಡ್ ಮಾತಾಡವ.
ಅಲ್ಲಿ ಕುತ್ಕೊಂಡ್ ಮಾತಾಡವ, ಬನ್ನಿ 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 ಬನ್ನಿ.
ಹಾ ಇನ್ನೊಂದ್ಸಲ ಡೈಲಾಗ್ ಹೇಳು, ಡೈಲಾಗ್ ಹೇಳು, ಡೈಲಾಗ್ ಹೇಳು.
ಏಯ್
ಹಾ ಅಯ್ಯಯ್ಯೋ, ಇಲ್ಲಿ ಮಾತಾಡೋದು ಬೇಡ.
ಅಯ್ಯಯ್ಯೋ, ಇಲ್ಲಿ ಮಾತಾಡೋದ್ ಬೇಡ.
ಇವ್ರನ್ನು ನೋಡ್ಬೇಕು.
ಅಯ್ಯಯ್ಯೋ, ಇಲ್ಲಿ ಮಾತಾಡೋದ್ ಬೇಡ. ಅಲ್ಲಿ ಪೊಲೀಸರು ಹುಡುಗನ ಎತ್ತಾಕೊಂಡು ಹೋಗೋರೆ. ಅಲ್ಲಿ ಕುತ್ಕೊಂಡು ಮಾತಾಡವ.
ಕುಂತ್ಕೊಂಡು, ಅಲ್ಲಿ ಕುತ್ಕೊಂಡು ಮಾತಾಡವ.
ಅಲ್ಲಿ ಕುತ್ಕೊಂಡು ಮಾತಾಡವ.
ಹಂಗಲ್ಲ, ಅಲ್ಲಿ ಮಾತಾಡಕ್ಕೆ, ಅಲ್ಲಿ ಕುತ್ಕೊಂಡು ಮಾತಾಡವ.
ಅಲ್ಲಿ ಕುತ್ಕೊಂಡು ಮಾತಾಡವ.
ಕುಂತ್ಕೊಂಡು ಕಾಣು, ಕುಂತ್ಕೊಂಡು ಕುಂತ್ಕೊಂಡು
ಅಲ್ಲಿ ಕುತ್ಕೊಂಡು ಮಾತಾಡವ. ಕುತ್ಕೊಂಡು ಅಲ್ಲಿ ಕುತ್ಕೊಂಡು ಮಾತಾಡವ.
ಏನೋ ಅಲ್ಲಿ ಕುತ್ಕೊಂಡು ಮಾತಾಡವ, ಕುಂತ್ಕೊಂಡು ಕಣೋ.
ಅಲ್ಲಿ ಕುತ್ಕೊಂಡು ಮಾತಾಡವ. ಅಲ್ಲಿ ಕುತ್ಕೊಂಡು ಮಾತಾಡವ. ಬನ್ನಿ ಬನ್ನಿ.
ಹಾ ಹಾ ಬನ್ನಿ ಬನ್ನಿ ಅನ್ಬೇಡ, ನಡ್ರಿ ನಡ್ರಿ.
ನಡ್ರಿ ನಡ್ರಿ.
ಹಾ ಅಯ್ಯಯ್ಯೋ ಅಯ್ಯಯ್ಯೋ, ಇಲ್ಲಿ ಮಾತಾಡೋದು ಬೇಡ.
ಫಸ್ಟ್ ಅದೇನು?
ರೆಡಿ. ಫಸ್ಟ್ ನೋಡು, ನನ್ನ ನೋಡು. ಅಲ್ಲ ಶಿರೋಜ್ಕರ್ನ ಹಂಗೆ ಹೇಳ್ಬಾರ್ದು ನೀನು. ಫಸ್ಟ್ ನೋಡ್ತಾ ಇರು ಪುನೀತ, ಪುನೀತ ಅಲ್ಲ ದೀಕ್ಷದ್ದು ಇರೋ. ಫಸ್ಟ್ ನಾನು ಹೇಳ್ತೀನಿ, ಏನ್ ಇವ್ನು ಹಿಂಗವನೆ ಅಂತ. ಅವನು ಎಲ್ಲರೂ ಮಿಕ್ಸು ಸಾಂಬಾರು ಪಲ್ಯ ಎಲ್ಲ ಮಾಡಿ ತಿಂದ. ನಾನು ಕೇಳ್ತೀನಿ ಪುನೀತಾಗಿ, ನೋಡ್ತೀನಿ, ಇಬ್ರು ನೋಡ್ತಾ ಇರಿ, ನೀನು ನೋಡ್ತೀನಿ, ಏನ್ ಇವ್ನು ಹಿಂಗೆ ಅಂದ್ರೆ ನೀನು ಶಿರೋಜ್ಕರ್ನ ಹತ್ರ ಹಾ, ಆ ಥರ ಅಷ್ಟೇ ಸರ್. ಇಸ್ಯ.
ಇಸ್ಯ. ಇಸ್ಯ.
ಇಸ್ಯ. ಬೇರೆಯವ್ರ ಇಸ್ಯ ಹಂಗತ್ತ ಹಂಗೆ.
ಬೇರೆ ವಿಷಯ.
ನಾನೆಲ್ಲ ಮಾಡ್ಲಿ?
ನಾನೆಲ್ಲ ಮಾಡಿ.
ಹಾ, ಸ್ವಲ್ಪ ಹಳ್ಳಿ ಥರ ಮಾತಾಡಿ.
ಬೇರೆ ವಿಷಯ
ಕಟ್ಕೊಂಡು.
ಬೇರೆ ವಿಷಯ ಕಟ್ಕೊಂಡು.
ಹಾ, ನಾನೇನ್ ಮಾಡ್ಲಿ?
ಬೇರೆ ವಿಷಯ ಕಟ್ಕೊಂಡು ನಾನೇನ್ಲ ಮಾಡ್ಲಿ?
ಹಾ, ಸ್ವಲ್ಪ ಹಳ್ಳಿ ಹಳ್ಳಿ ಥರನೇ ಮಾತಾಡಿ, ಯಾಕೆಂದ್ರೆ ಸ್ಟ್ಯಾಂಡರ್ಡ್ ಬೇಡ.
ಬೇರೆಯವ್ರ ವಿಷಯ
ನೋಡಿ, ನನ್ನ ಇಸ್ಯ ಏನಾರು ಇದ್ರೆ ಮಾತಾಡಿ.
ನನ್ನ ವಿಷಯ ಏನಾದ್ರು ಇದ್ರೆ ಮಾತಾಡಿ.
ಬೇರೆ ವಿಷಯ ಕಟ್ಕೊಂಡು ನಾನೇನಿಲ್ಲ ಮಾಡ್ಲಿ?
ಬೇರೆ ವಿಷಯ.
ಹಂಗಲ್ಲ, ಹಿಂಗೆ ಬರತ್ತೆ. ಬೇರೆ ವಿಷಯ ಕಟ್ಕೊಂಡು ನಾನೇನಿಲ್ಲ ಮಾಡ್ಲಿ?
ಬೇರೆ ವಿಷಯ ಕಟ್ಕೊಂಡು ನಾನೇನಿಲ್ಲ ಮಾಡ್ಲಿ?
ಹಾ, ಇಬ್ರಿಗೆ ರೆಡಿ. ದೀಕ್ಷು, ನಿಂತ್ಕೊ.
ಫುಲ್
ಹಾ, ನೋಡಿ, ನನ್ನ ವಿಷಯ ಇದ್ರೆ ಮಾತಾಡಿ. ಬ್ಯಾರೆಯವ್ರ ವಿಷಯ ಕಟ್ಕೊಂಡು ನಾನೇನಿಲ್ಲ ಮಾಡ್ಲಿ? ಆಕ್ಷನ್.
ನೋಡಿ ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು.
ಇಸ್ಯ.
ವಿಷಯ.
ನೋಡಿ, ಅವ್ರು ಇವ್ರು ಇಸ್ಯ ಬಿಟ್ಟು.
ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು.
ಕುತ್ತಿಗೆ ತಗೊಳ್ಳಿ, ಬರತ್ತಾ?
ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು
ನನ್ನ ವಿಷಯ ಇದ್ರೆ ಏನಾರ ಮಾತಾಡಿ.
ನನ್ನ ವಿಷಯ ಏನಾದ್ರು ಇದ್ರೆ ಮಾತಾಡಿ.
ಹಾ, ಬೇರೆಯವ್ರ ವಿಷಯ ಕಟ್ಕೊಂಡು ನಾನೆಲ್ಲ ಮಾಡ್ಲಿ?
ಬೇರೆ ವಿಷಯ ಕಟ್ಕೊಂಡು ನಾನೇನಿಲ್ಲ ಮಾಡ್ಲಿ?
ಹಾ, ಸ್ವಲ್ಪ ಗುರಾಯಿಸೇ ಕೇಳಿ. ಬ್ಯಾರೆಯವ್ರ ವಿಷಯ ಕಟ್ಕೊಂಡು ನಾನೆಲ್ಲ ಮಾಡ್ಲಿ ಅಂತ ಹಳ್ಳಿಯವರು. ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು.
ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು.
ವಿಷಯ.
ವಿಷಯ. ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು.
ಇಸ್ಯ.
ವಿಷಯ.
ನೋಡಿ, ಅವ್ರ ಇವ್ರ ಇಸ್ಯ ಬಿಟ್ಟು.
ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು.
ಕುತ್ತಿಗೆ ತಗೊಳ್ಳಿ, ಬರತ್ತಾ?
ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು ನನ್ನ ವಿಷಯ ಏನಾದ್ರು ಇದ್ರೆ ಮಾತಾಡಿ.
ನನ್ನ ವಿಷಯ ಇದ್ರೆ ಏನಾರ ಮಾತಾಡಿ. ಹಾ, ಬೇರೆ ವಿಷಯ ಕಟ್ಕೊಂಡು ನಾನೆಲ್ಲ ಮಾಡ್ಲಿ?
ಬೇರೆ ವಿಷಯ ಕಟ್ಕೊಂಡು ನಾನೆಲ್ಲ ಮಾಡ್ಲಿ?
ಹಾ, ಸ್ವಲ್ಪ ಗುರಾಯಿಸೇ ಕೇಳಿ. ಯಾರ ವಿಷಯ ಕಟ್ಕೊಂಡು ನಾನೆಲ್ಲ ಮಾಡ್ಲಿ ಅಂತ ಹಳ್ಳಿಯವರು. ನೋಡಿ, ಅವ್ರ ವಿಷಯ ಬಿಟ್ಟು.
ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು.
ವಿಷಯ.
ವಿಷಯ. ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು.
ಏನಾಯ್ತು?
ಏನಾದ್ರು ಇದ್ರೆ ಮಾತಾಡಿ.
ನನ್ನ ವಿಷಯ ಏನಾರಿದ್ರೆ ಮಾತಾಡಿ.
ವಿಷಯ ಏನಾದ್ರು ಇದ್ರೆ. ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು ನಂದು ಏನಾದ್ರು ವಿಷಯ ಇದ್ರೆ ಮಾತಾಡಿ. ಬೇರೆಯವ್ರ ವಿಷಯನ ಬೇರೆಯವ್ರ ವಿಷಯನ ಕಟ್ಕೊಂಡು ನಾನೇಲ್ಲ ಮಾಡ್ಲಿ?
ಬೇರೆ ವಿಷಯ ಕಟ್ಕೊಂಡು ನಾನೆಲ್ಲ ಮಾಡ್ಲಿ? ಹಾ, ಅದು ಸ್ಕ್ರಿಪ್ಟ್ ಆಗಿ, ಯಾಕಂದ್ರೆ ಬೇರೆ ಅದು ಸ್ಕ್ರಿಪ್ಟ್ ಏನಾಯ್ತು, ಬೇರೆ ಬರೆಯೋಣ ಅಂತ ಅಲ್ಲಿಂದ ಟಕ್ ಚೇಂಜ್ ಆಯ್ತು. ಅದನ್ನ ಹಿಂಗೆ ಎತ್ಕೊಂಡೆ. ನೋಡಿ.
ನೋಡಿ, ಅವ್ರ ಇವ್ರ ವಿಷಯ ಬಿಟ್ಟು ನಂದೇನಾದ್ರು ಇದ್ರೆ ಮಾತಾಡಿ.
ಅವ್ರು ಬಿಟ್ಟು
ಬೇರೆ ಬೇರೆಯವ್ರ ವಿಷಯ ವಿಷಯ ಅಂತ ಬೇರೆಯವ್ರ ವಿಷಯ ಕಟ್ಕೊಂಡು ನಾನೇಲ್ಲ ಮಾಡ್ಲಿ?
ಬೇರೆ ವಿಷಯ ಕಟ್ಕೊಂಡು ನಾನೆಲ್ಲ ಮಾಡ್ಲಿ? ಹಳ್ಳಿಯವ್ರ ಸ್ವಲ್ಪ ಹಳ್ಳಿಯವ್ರ ಥರ ಮಾತಾಡಿ. ಹಾ. ಹಾ, ಮಾಡ್ಲಿ.
ಮಾಡ್ಲಿ.
ಹಾ, ಹಳ್ಳಿ ಭಾಷೆ.
ನೋಡಿ.
ಹಾ, ನನಗೊಂದು ಡೌಟ್ ಐತೆ.
ಅಣ್ಣ, ನನಗೊಂದು ಡೌಟ್ ಐತೆ.
ಹಾ, ಓ ಹಂಗ?
ಓ ಹಂಗ?
ಅವ್ರು ಯಾರ ವಿಷಯನೂ ಮಾತಾಡೋದು ಬ್ಯಾಡ್ವಾ? ಅವ್ರು ಯಾರ ವಿಷಯನು ವಿಷಯನು ವಿಷಯನು
ಅವ್ರು ಯಾರ ವಿಷಯನೂ ಅವ್ರು ಯಾರ ವಿಷಯನೂ ಮಾತಾಡೋದು ಬೇಡವಾ?
ವೇಸ್ಟ್ ಅಂತೀಯಾ?
ವೇಸ್ಟ್ ಅಂತೀಯ?
ಹಾ, ಹಂಗಾರೆ ನಂಗೊಂದು ಡೌಟ್ ಐತೆ.
ಹಂಗಾರೆ ನಂಗೊಂದು ಡೌಟ್ ಐತೆ.
ಹಾ, ಓ ಹಂಗ?
ಓ ಹಂಗ?
ಅವ್ರ ವಿಷಯ ಮಾತಾಡೋದು ವೇಸ್ಟ್ ಅಂತೀಯಾ?
ಅವ್ರ ಇವ್ರ ವಿಷಯ ಮಾತಾಡೋದು ವೇಸ್ಟ್ ಅಂತ್ಯಾ? ಹಂಗಾದ್ರೆ ನಂಗೊಂದು ಡೌಟ್ ಐತೆ.
ಅಲ್ಲಿ ಚೇಂಜಸ್. ಹಂಗಾದ್ರೆ ನಂಗೊಂದು ಡೌಟ್ ಐತೆ ಅಂದ್ರೆ ಅದಲ್ಲ ಅಂದ್ರೆ ಇದಾದ್ರೂ ಸಾಲ್ವ್ ಮಾಡ್ಕೊಡು ಅಂತ.
ಹಂಗಾದ್ರೆ ನನ್ಗೊಂದು ಡೌಟ್ ಐತೆ.
ಹಂಗಾರೆ
ಹಂಗಾರೆ ನನ್ಗೊಂದು ಡೌಟ್ ಐತೆ.
ಡೌಟ್ ಐತೆ ಹಿಂಗೆ.
ಡೌಟ್ ಐತೆ.
ಹಾ.
ಆ ಕಡೆಯಿಂದ ಕ್ಲೋಸು.
ನನ್ಗೊಂದು ಡೌಟ್ ಐತೆ.
ಪುನೀತ್.
ಓ ಹಂಗ ಅವ್ರ ಇವ್ರ ವಿಷಯ.
ಹಾ, ಕ್ಯಾಮ್ರಾ ಎಲ್ಲಿದೆ? ಇಲ್ಲಿ ಯಾಕೆ ಮಾಡ್ಬೇಕು? ಆಕ್ಷನ್.
ಓ ಹಂಗ ಅವ್ರ ಇವ್ರ ವಿಷಯ ಮಾತಾಡೋದು ಬೇಡ ಅಂತ್ಯಾ?
ಎಲ್ಲ ವೇಸ್ಟ್ ಅಂತೀಯಾ? ಆಕ್ಷನ್.
ಓ ಹಂಗ ಅವ್ರ ಇವ್ರ ವಿಷಯ ಮಾತಾಡೋದು ವೇಸ್ಟ್ ಅಂತ್ಯಾ? ಹಂಗಾರೆ ನನ್ಗೊಂದು ಡೌಟ್ ಇದೆ.
ಐತೆ.
ಐತೆ.
ಸ್ವಲ್ಪ ಶೇಕಿಂಗ್ ಕಮ್ಮಿ ಮಾಡು. ಹಂಗಾರೆ ನಂಗೊಂದು ಡೌಟ್ ಐತೆ ನೋಡಿ, ಹಿಂಗೆ ತುಂಬಾ ಅಲ್ಲಾಡಿದ್ರೆ ಡೈಲಾಗ್ ನಿಂದು ಫೇಸ್ ಅಲ್ಲಾಡುತ್ತೆ.
ಹಂಗಾರೆ ನನ್ಗೊಂದು ಡೌಟ್ ಐತೆ.
ಹಾ, ಅಷ್ಟೇ ಅಷ್ಟೇ, ರೆಡಿ. ಓ ಹೌದಾ, ಅವ್ರ ಈ ವಿಷಯ ಮಾತಾಡೋದು ವೇಸ್ಟಾ? ಆಕ್ಷನ್.
ಓ ಹೌದಾ?
ಅವ ಹಂಗ? ಆಕ್ಷನ್.
ಓ ಹಂಗ ಅವ್ರ ಇವ್ರ ವಿಷಯ ಮಾತಾಡೋದು ವೇಸ್ಟ್ ಅಂತ್ಯಾ? ಹಂಗಾರೆ ನಂಗೊಂದು ಡೌಟ್ ಐತೆ.
ಅದು ನಿನಗೂ ಡೌಟ್ ಇದೆ ಡೈಲಾಗಲ್ಲಿ, ಕನ್ಫರ್ಮ್ ಮಾಡ್ಕೊ, ಪಕ್ಕ ಹೇಳು.
ಇದೇ ನೀವು ಹೇಳಿದ ಅವಾಗ.
ಏನಂತ?
ಇವಾಗ ಹೇಳ್ತಾ ಇಲ್ಲ ಡೌಟ್ ಇದೆ ಅಂತ.
ಹಾ, ಇದು ಡೌಟು.
ಹಂಗಾರೆ ನಂಗೆ ಡೌಟ್ ಐತೆ.
ಹಂಗಾರೆ ನಂಗೊಂದು ಡೌಟ್ ಐತೆ ಅದು.
ಹಂಗಾರೆ ನಂಗೊಂದು ಡೌಟ್ ಐತೆ.
ಹಾ, ಅಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಹೇಳು. ಓ ಹಂಗ, ಅವ್ರ ಈ ವಿಷಯ ಮಾತಾಡೋದು ಬೆಸ್ಟ್ ಅಂತೀಯಾ? ಸ್ವಲ್ಪ ಕ್ಲೀನಾಗಿ ಮಾತಾಡು. ಆಕ್ಷನ್.
ಓ ಹಂಗ ಅವ್ರ ಇವ್ರ ವಿಷಯ ಮಾತಾಡೋದು ವೇಸ್ಟ್ ಅಂತ್ಯಾ? ಹಂಗ
ಏಯ.
ಅದೇಯ.
ಹಾ, ಹೀಗೆ ಬಾ. ನಮ್ ಭವಾನಿ ಅವಳಲ್ಲ, ಹೋಗು.
ಅದೇಯ ನಮ್ ಭವಾನಿ ಅವಳಲ್ಲ.
ಈ ಕಡೆ ಈ ಕಡೆ, ನಿಮ್ ಕ್ಯಾಮ್ರಾ ಇಲ್ಲಿರುತ್ತೆ. ನಮ್ ಭವಾನಿ ಅವಳಲ್ಲ.
ನಮ್ ಭವಾನಿ ಅವಳಲ್ಲ.
ಭವಾನಿ ಅಂದ್ರೆ ಹುಡುಗಿ ಕಣೋ, ಹಿಂಗ ಅನ್ಬೇಕು. ನಮ್ ಭವಾನಿ ಅವಳಲ್ಲ.
ನಮ್ ಭವಾನಿ ಅವಳಲ್ಲ.
ಜೋರು ಜೋರು.
ನಮ್ ಭವಾನಿ ಅವಳಲ್ಲ.
ಹಾ, ವಾಪಸ್ ನಿಂತ್ಕೋ. ಯಾಕೆ ಹಂಗೆ ನಿನ್ನನ್ ಕಂಡ್ ಹಿಂಗೆ, ಯಾಕೆ ಹಂಗೆ ನಿನ್ನನ್ ಕಂಡ್ರೆ ಹಿಂಗೆ ಹಿಂಗ್ ನುಲಿಯೋದು?
ಯಾಕೆ ನೀನ್ ಕಂಡ್ರೆ ಹಿಂಗ್ ಹಿಂಗ್ ನುಲಿಯೋದು?
ಹಿಂಗಿಂಗೆ ಹಿಂಗೆ ಹಿಂಗೆ ಕಣೋ, ಕರ್ಮ ಕಾಣ್ರೆ ಅವಳು ಹಿಂಗೆ ಬಿಡ್ಸೋ ಕೈನ ಬಿಚ್ಚು, ಅಬ್ಸರ್ವ್ ಮಾಡಿ ಬಿಚ್ಚು.
ಹಿಂಗ್ ಹಿಂಗೆ
ಹಿಂಗೆ ಹೇಳು, ಹಿಂಗೆ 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 ನುಲಿಯೋದು.
ನುಲಿಯೋದು.
ಹಾ, ಅಷ್ಟೇ. ಆ ಅದೇ ನಮ್ಮ ಭವಾನಿ ಅವಳಲ್ಲ, ಟಕ್ಕಂತ ಹೋಗ್ಬೇಕು.
ಅದೇ ಅದೇ ನಮ್ ಭವಾನಿ ಅವಳಲ್ಲ.
ಹಿಂಗೆ ಪುಟ್ಟ, ನಮ್ಮ ಭವಾನಿ ಅವಳಲ್ಲ.
ನಮ್ ಭವಾನಿ ಅವಳಲ್ಲ.
ನೀನ್ ಅನ್ಕೊಂಡ್ರೆ ಯಾಕೆ ಹಿಂಗಿಂಗೆ ಎದುರುಗಡೆ, ಯಾಕೆ ಹಿಂಗೆ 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 ನಲಿಯೋದು?
ನೀನ್ ಅನ್ಕೊಂಡ್ರೆ ಯಾಕೆ ಹಿಂಗ್ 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 ಹಿಂಗೆ ನುಲಿಯೋದು?
ಹಾ, ಕ್ಯಾಮ್ರಾ ಅಲ್ಲಿ ಬಂದ್ರೆ ಕ್ಲೋಸ್ ಅಪ್ ತೆಗೀರಿ ಸರ್. ಕ್ಯಾಮ್ರಾ ಅಲ್ಲಿ ಬಂದ್ರೆ ಇಲ್ಲಿ ಈ ಕಡೆ ಹಿಂಗೆ. ನಮ್ಮ ಭವಾನಿ ಅವಳಲ್ಲ. ಚೆನ್ನಾಗಿ ಮಾಡಿ ದೀಕ್ಷು, ಚೆನ್ನಾಗಿ ಮಾಡಿ. ಯಾಕೆ? ರೆಡಿ ರೆಡಿ. ಅದೇ ಅದೇ ಜೋರ್ ವಾಯ್ಸು ಹೋಯ್ತಾ?
ಅದೇ ಅದೇ ನಮ್ ಭವಾನಿ ಅವಳಲ್ಲ.
ಹೋಗು ಹೋಗು ಕೆಳಗಡೆ, ಮರಿಬೇಡ.
ಅದೇ
ಟಕ್ ಅಂತ ಹೋಗ್ಬೇಕು.
ಅದೇ ನಮ್ ಭವಾನಿ ಅವಳಲ್ಲ. ಅವಳು
ಪಕ್ಕ ಟಪ್ ಅಂತ ಹೇಳ್ಬೇಕು, ಟಪ್ ಅಂತ ಹೇಳ್ಬೇಕು.
ಆ ಭವಾನಿ ಅವಳಲ್ಲ. ಅವಳು
ಅವಳಲ್ಲ ಅಲ್ಲಿವರೆಗೂ ಟಪ್ ಅಂತ ಮಾಡು ಮಾಡು
ಆ ಭವಾನಿ ಅವಳಲ್ಲ.
ಮಾಡು ಅಲ್ಲಿವರೆಗೂ. ಭವಾನಿ ಅವಳಲ್ಲ ಅಲ್ಲಿವರೆಗೂ ಹೇಳು. ಲಬಕ್ ಅಂತ ಬಿಸಾಕ್ತವಳೆ, ಲಗಪ್ ಲಬಕ್ ಅಂತ ಬಿಸಾಕಿ ಮುಗುಳ್ನಕ್ತವಳಲ್ಲ.
ಹಿಂಗ್ ಹಿಂಗ್ ಮಾಡಿ ಬಿಸಾಕಿ.
ಅದೇನ್ ಗೊತ್ತಾ, ಜಡೆನ ಕಾಮನ್ ಆಗಿ ಹಿಂಗ್ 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 ಮಾಡಿ ಹಿಂಗೆ ಬಿಸಾಕ್ತಾರೆ.
ಹಿಂಗ್ ಹಿಂಗ್
ಹಿಂಗ್ ಮಾಡು. ಆ ಜಡೆನ ಫಾಸ್ಟ್ ಆಗಿ ಮಾಡು, ಆ ಕಡೆ ಮಾಡು ಹಿಂಗೆ.
ಆ ಜಡೆನ ಆ ಜಡೆನ ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಲವಕ್ ಅಂತ ಬಿಸಾಕ್ತಾಳಲ್ಲ.
ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಲಬಕ್ಕಂತ ಬಿಸಾಕ್ತವಳಲ್ಲ. ಏನಾರ ಇಸಿ ಆಯ್ತಾ?
ಏನಾರ ಇಸಿ ಆಯ್ತಾ?
ಆ ಫಾಸ್ಟ್ ಮಾಡ್ಕೊ. ಏನಾರ ಇಸಿ ಆಯ್ತಾ?
ಏನಾರ ಇಸಿ ಆಯ್ತಾ?
ಹಾ, ಫಾಸ್ಟ್ ಮಾಡ್ಕೋಬೇಕೆಲ್ಲಾನು, ಕಾಮಿಡಿ ಲ್ಯಾಗ್ ಮಾಡಬಾರ್ದು. ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಲಬಕ್ಕಂತ ಬಿಸಾಕ್ತವಳಲ್ಲ.
ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಲವಕ್ ಅಂತ ಬಿಸಾಕ್ತಾಳಲ್ಲ.
ಹಿಂಗ್ ಹಿಂಗೆ ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಲಬಕ್ಕ ಅಂತ ಬಿಸಾಕ್ತವಳಲ್ಲ. ಹಾ, ಈ ಕಡೆ ಜಡೆ ಬಂದ್ರೆ ಈ ಕಡೆ ಲಬಕ್ಕಂತ ಈ ಕಡೆನೇ ತಗೋ.
ಲವಕ್ ಅಂತ ಬಿಸಾಕ್ತಾಳಲ್ಲ.
ಏನಾರ ಇಸಿ ಆಯ್ತಾ?
ಏನಾರ ಇಸಿ ಆಯ್ತಾ?
ನೋಡು, ಏನಾರ ಇಸಿ ಆಯ್ತಾ ಬೇಡ, ಏನಾರ ಇಸಿ ಆಯ್ತಾ?
ಏನಾರ ಇಸಿ ಆಯ್ತಾ?
ಹಾ, ಅದು ಏನಾರ ಇಸಿ ಆಯ್ತಾ?
ಏನಾರ ಇಸಿ ಆಯ್ತಾ?
ಹಾ, ಅಷ್ಟು ರೆಡಿ. ಆ ಕಡೆಯಿಂದ ಸರ್ ಇತ್ತಲ್ಲ, ಕೈಯಿಂದ ಇಲ್ಲೇ ಹಿಡ್ಕೋಬೇಕು ತಾನೆ. ಈ ಜಡೆನ ಇಲ್ಲೇ ಹಿಡ್ಕೊಂಡು ಹಿಂಗ್ ಹಿಂಗ್ ಅನ್ಬೇಕು.
ಈ ಜಡೆನ
ಹಾ, ಅಲ್ಲೇ ಅಲ್ಲೇ, ಇಲ್ಲಿ ಹಿಂಗ್ ಹಿಡ್ಕೋ.
ಹಿಂಗ್ ಹಿಡ್ಕೊಂಡು.
ಹಿಂಗ್ ಹಿಡ್ಕೋ ತರ ಮಾಡ್ಬೇಕು. ಅದು ಮೈಮ್ ಅಂತಾರೆ ಅದನ್ನ. ಈ ಜಡೆನ ಹಿಂಗ್ ಹಿಂಗ್ ಮಾಡಿ.
ಈ ಜಡೆನ ಹಿಂಗ್ ಹಿಂಗ್ ಮಾಡಿ.
ಅಲ್ಲಿ ಹೆಂಗೆ ಹಿಡ್ಕೊಳ್ಳಿ ಇಲ್ವಲ್ಲ ಜಡೆ, ಹಿಡ್ಕೊಳ್ಳೋ.
ಈ ಜಡೆನ ಹಿಂಗ್ ಹಿಂಗ್ ಮಾಡಿ.
ಹಿಡ್ಕೊ, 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 ಹಿಂಗ್ ಹಿಡ್ಕೊಳ್ಳೋ ತರ ಮಾಡ್ಬೇಕು.
ಈ ಜಡೆ ಈ ಜಡೆನ ಹಿಂಗ್ ಹಿಂಗ್ ಮಾಡಿ.
ಮೈಮು. ಹಾ, ಹಿಂಗ್ ಹಿಂಗ್ ಮಾಡಿ.
ಹಿಂಗ್ ಹಿಂಗ್ ಮಾಡಿ.
ಹಿಂಗೆ ಬಿಸಾಕ್ತಾವಳಲ್ಲ.
ಹಿಂಗೆ ಲಬಕ್ ಅಂತ ಬಿಸಾಕ್ತಾಳಲ್ಲ.
ಕರೆಕ್ಟ್. ಇಲ್ಲ, ಕನ್ಫ್ಯೂಸ್ ಆಗಿಲ್ಲ. ಅದು ಮೈಮ್ ಮಾಡ್ಬೇಕು. ಈಗ ನೀನು ಮಾಡಿದ್ರೆ ಈ ಜಡೆನ ಹಿಂಗ್ ಹಿಂಗ್ ಮಾಡಿದ್ರೆ ಜಡೆ ಎಲ್ಲೋಯ್ತು? ಬಿದ್ದಿಲ್ವಾ ಇಲ್ಲಿ? ಈ ಜಡೆನ ಹಿಡ್ಕೊಳ್ಳೋ ತರ ಮಾಡಿ.
ಈ ಜಡೆನ ಹಿಂಗ್ ಹಿಂಗ್ ಮಾಡಿ.
ಹಾ, ಹಿಂಗ್ ಹಿಂಗ್ ಮಾಡಿ. ಕರೆಕ್ಟ್. ಹಿಂಗ್ ಹಿಡ್ಕೊಂಡ ತಕ್ಷಣ ಬರ್ಬೇಕು. ಫಾಸ್ಟ್ ಕಾಮಿಡಿ ಅಂದ್ರೆ ಫಾಸ್ಟ್.
ಈ ಜಡೆನ ಹಿಂಗ್ ಹಿಂಗ್ ಮಾಡಿ ಲಬಕ್ ಅಂತ ಬಿಸಾಕ್ತಾಳಲ್ಲ.
ಹಾ
ಏನಾರ ಇಸಿ ಆಯ್ತಾ?
ಹಾ, ಆತ. ಇನ್ನೊಂದ್ಸಲ. ಕಾಮಿಡಿ ಅತ್ಯಂತ ಕಷ್ಟ ಆಕ್ಟಿಂಗ್ ಅಲ್ಲಿ. ಆ ಟೈಮಿಂಗ್ ಸೆನ್ಸ್ ಟಕ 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 ಬರ್ಬೇಕು. ಅತ್ಯಂತ ಕಷ್ಟ ಕಾಮಿಡಿ ನೋಡಕ್ ಮಾತ್ರ. ಆಕ್ಷನ್.
ಆ ಜಡೆನ ಆ ಜಡೆನ ಹಿಂಗೆ ಲಬಕ್ ಲಬಕ್ ಅಂತ ತಿರ್ಗ್ಸ್.
ಆ ಜಡೆ ರೆಡಿ. ಆಕ್ಷನ್. ಹಿಂಗ್ ಹಿಂಗ್ ಮಾಡಿ. ಆಕ್ಷನ್.
ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಲಬಕ್ ಅಂತ ತಿರ್ಗ್ಸ್ತಾಳ.
ಆ ಕಡೆನೇ ಬಿಸಾಕೋದು ಕಣೋ, ಇಲ್ಲ ಕುತ್ತಿಗೆ ನೇಣು ಹಾಕ್ದಂಗ ಆಗತ್ತೆ.
ಲಬಕ್ ಅಂತ ಅದೇನೋ ಲಬಕ್ ಅಂತ.
ಆ ಜಡೆನ ಹಿಂಗ್ ಹಿಂಗ್ ಮಾಡಿ, ಅಲ್ಲಿ ಚೆಂಡಿರುತ್ತಲ್ಲ ಜಡೆದ್ದು, ಹಿಂಗ್ ಹಿಂಗ್ ಮಾಡಿ.
ಹಿಂಗ್ ಹಿಂಗ್ ಮಾಡಿ.
ಹಾ, ಅಷ್ಟು ಮೇಲಲ್ಲ, ಇಷ್ಟೇ.
ಹಿಂಗ್ ಹಿಂಗ್ ಮಾಡಿ.
ಲಬಕ್ಕಂತ ಬಿಸಾಕ್ತಾಳಲ್ಲ. ಆಕ್ಷನ್.
ಆ ಜಡೆನ ಹಿಂಗ್ ಹಿಂಗ್ ಮಾಡಿ.
ಹಿಂಗ್ ಹಿಂಗ್ ಮಾಡಿ ತಿರ್ಗ್ಸು. ಮಾಡಿ ಮಾಡಿ, ತಗೋ ತಗೋ. ಆಕ್ಷನ್.
ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಲಬಕ್ ಅಂತ.
ಹಿಂಗೆ ಹಿಂಗ್ ಹಿಂಗ್ ಇಷ್ಟು ದೊಡ್ಡದಾಗಿ ಹಿಂಗೆ ಕಾಣೋ. ಅದ್ರ ಕುಚ್ಚು ಹಿಡಿಯೋದು ಪುಟ್ಟ, ಈ ಜಡೆನ ಕುಚ್ಚು ಹಿಡಿಯೋದು.
ಹಿಂಗ್ ಹಿಂಗ್ ಮಾಡಿ. ಹಿಂಗ್ ಹಿಂಗ್ ಮಾಡಿ.
ಹಾ, ಹಿಂಗ್ ಹಿಂಗ್ ಮಾಡಿ.
ಹಿಂಗ್ ಹಿಂಗ್ ಮಾಡಿ.
ಕುಚ್ಚು ಹಿಂಗ್ ಇಟ್ಕೋ, ಜಡೆ ಕುಚ್ಚು ಹಿಂಗ್ ಹಿಂಗೆ.
ಬಾಲ್ ಬರಲ್ಲ.
ಹಿಂಗ್ ಹಿಂಗ್ ಮಾಡಿ.
ಹಾ, ಹಿಂಗೆ ತಿರ್ಗ್ಸೋದು, ತಿರ್ಸ್ಕೊಂಡು ಹೋಗ್ತಾ ಇರತ್ತೆ ಹೆಣ್ಮಕ್ಳು ಹಿಂಗೆ ಅದು. ಹಾ, ಹಿಂಗೆ ಸೊಟ್ಟ ತಿರ್ಗಿ ಹಂಗೆ.
ಹಿಂಗ್ ಹಿಂಗ್ ಮಾಡಿ.
ಹಾ, ಹಂಗೆ. ರೆಡಿ. ಆಕ್ಷನ್. ಆ ಜಡೆನ ಹಿಂಗೆ, ಆ ಜಡೆನ ಫಾಸ್ಟ್ ಇರ್ಬೇಕು.
ಜಡೆನ
ಆಕ್ಷನ್.
ಆ ಜಡೆನ ಹಿಂಗ್ ಹಿಂಗ್ ಮಾಡಿ ತಿರ್ಸ್ಕೊಂಡು ಲಬಕ್ ಅಂತ ಹಾಕ್ತಾಳಲ್ಲ.
ಹಾ, ರೆಡಿ ರೆಡಿ. ಆ ಜಡೆನ ಹಿಂಗ್ ಹಿಂಗ್ ಮಾಡಿ ಲಬಕ್ಕಂತ ಬಿಸಾಕ್ತಾಳಲ್ಲ, ಹಿಂಗ್ ಹಿಂಗ್ ಮಾಡಿ.
ಬರಲ್ಲ.
ಜಡೆನ ಹಿಂಗ್ ಹಿಂಗ್ ಮಾಡಿ.
ಆಕ್ಷನ್.
ಆ ಜಡೆನ.
ಭವಾನಿ ವಿಷಯ ಕೇಳ್ತಾ ಇದ್ದೀರಾ?
ಇಸ್ಯ ಇಸ್ಯ.
ಇಸ್ಯ.
ಹಾ, ರೆಡಿ. ಆಕ್ಷನ್.
ಓ, ಆ ಭವಾನಿ ಈಸೆ ಕೇಳ್ತಾ ಇದ್ದೀರಾ? ಒಸಿ ಹುಷಾರು, ಅದು ಮೆಂಟಲ್ ಕೇಸ್ ಅದು.
ಅಲ್ಲ, ಹೊಸಿ ಹೊಸಿ ಲೂಸ್ ಅವಳು, ಆ ಯಮ್ಮ ಹೊಸಿ ಲೂಸು.
ಒಸಿ ಲೂಸು.
ಹಾ,
ಅಯ್ಯಮ್ಮ ಒಸಿ ಲೂಸು.
ನನ್ನನ್ನು ಎಲ್ಲ ಗಂಡು ಮಕ್ಳು, ನನ್ನನ್ನು ಎಲ್ಲ.
ನನ್ನನ್ನು ಎಲ್ಲ ಗಂಡ್ಮಕ್ಳ ತರ ಅನ್ಕೊಬಿಟ್ಟವಳೆ.
ಹಾ, ಅದಕ್ಕೆ ಎಲ್ಲಿ ಸಿಕ್ಕಿದ್ರು?
ಅದಕ್ಕೆ ಎಲ್ಲಿ ಸಿಕ್ಕಿದ್ರು ಜೆಲ್ ಸುಸ್ಕೊಂಡ್.
ಅಲ್ಲ, ಹಿ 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 ಅಂತ ಜಲ್ ಸುರ್ಸ್ಕೊಂಡು.
ಅದಕ್ಕೆ ಎಲ್ಲಿ ಸಿಕ್ಕಿದ್ರು, ಅದಕ್ಕೆ ಎಲ್ಲಿ ಸಿಕ್ಕಿದ್ರು ಈ ಹಿ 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 ನಾಚಿಕೆ.
ಎಲ್ಲಿ ಸಿಕ್ಕರು? ಹಿ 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 ಅಂತ ಜೊಲ್ ಜೊಲ್ ಸುರಿಸೋದು.
ನನ್ನ ಹಾಕ್ತವ್ರೆ.
ಇಲ್ಲ ಅವರ. ಆಕ್ಷನ್.
ಓ, ಆ ಭವಾನಿ ವಿಷಯ ಕೇಳ್ತಾ ಇದ್ದೀರಾ?
ಇಸ್ಯ ಇಸ್ಯ ಇಸ್ಯ.
ಇಷ್ಯ.
Ready ready. Action.
ಓ, ಆ ಭವಾನಿ ವಿಷಯ ಕೇಳ್ತಾ ಇದ್ದೀರಾ? ಹುಷಾರಾಗಿರಿ, ಆ ಯಮ್ಮ ಲೂಸು. ನನ್ನನ್ನು ಎಲ್ಲ ಗಂಡ್ಮಕ್ಳ ತರ ಅನ್ಕೊಂಡವಳೆ.
ಹಾಂ, ಅಯ್ಯಮ್ಮ ಹೊಸಿ ಲೂಸು.
ಲೂಸು.
ನನ್ನನ್ನು ಎಲ್ಲ ಗಂಡು ಮಕ್ಳು ಥರ ಅಂತ ಅನ್ಕೊಂಡವಳು. ಬರ್ಬೇಕು ಅವ್ರು.
ಅದು ಆ ಏನಿಲ್ಲ, ಸುಳ್ಳು ಹೇಳ್ತಿದ್ಯಾ?
ಆ ಏನಿಲ್ಲ, ಸುಳ್ಳು ಹೇಳ್ತಿದ್ಯಾ?
ಹಾ, ಇದ್ಯಾಕ್ಲ ಅಣ್ಣಯ್ಯ, ಇದ್ಯಾಕ್ಲ ಅಣ್ಣಯ್ಯ? ಹೆಣ್ಮಕ್ಳು ಅಂದ್ರೆ ಮಕ ಒಂಥರ ಮಾಡ್ಕೋತೀಯಾ?
ನಿಜವಾಗ್ಲೂ ಅಣ್ಣಯ್ಯ, ಹೆಣ್ಮಕ್ಳು ಅಂದ್ರೆ ಮಗ ಒಂಥರ ಮಾಡ್ಕೊಂತೀಯ?
ಹಾ, ರೆಡಿ, ಕ್ಲೋಸ್. ಈ ಕಡೆಯಿಂದ ಸಜೆಷನ್ ಕ್ಲೋಸ್. ಆ ಏನಿಲ್ಲ, ಸುಳ್ಳು ಹೇಳ್ತಿದ್ಯಾ?
ಹಾ, ಏನಿಲ್ಲ, ಸುಳ್ಳು ಹೇಳ್ತಿದ್ಯಾ?
ಇದ್ಯಾಕ್ಲಾ ತಕ್ಷಣ ಇದ್ಯಾಕ್ಲಾ? ಸ್ವಲ್ಪ ಕಟಿಂಗ್ ಮಾಡ್ತಿರ್ಲಿ. ಇದ್ಯಾಕ್ಲಾ?
ಇದಾಗ್ಲಾ?
ಹೆಣ್ಮಕ್ಳು ಅಂದ್ರೆ ಮಕ ಹಿಂಗ್ ಹಿಂಗ್ ಮಾಡ್ಕೋತಿದ್ಯಾ?
ಹೆಣ್ಮಕ್ಳು ಅಂದ್ರೆ ಮಗ ಹಿಂಗ್ ಹಿಂಗ್ ಮಾಡ್ಕೊಂತಿದ್ಯಾ?
ಅಲ್ಲ, ಮಕ ಒಂಥರ ಮಾಡ್ಕೋತಿದ್ಯಾ?
ಮಗ ಒಂಥರ ಮಾಡ್ಕೊಂತಿದ್ಯಾ?
ಹಾ, ರೆಡಿ ಸರ್. ಹಾ, ಅಲ್ಲ ಅಣ್ಣಯ್ಯ,
ಅಲ್ಲ ಅಣ್ಣಯ್ಯ, ನೀನು
ಕ್ಲಾಸ್ ರೂಮ್ನಾಗೆ ಫಾಸ್ಟ್ ಮಾತಾಡು.
ಕ್ಲಾಸ್ ರೂಮ್ನಾಗೆ ರಾಕೆಟ್ ಇಸ್ತಿದ್ಯಂತೆ, ರಾಕೆಟ್ ಮಾಡಿ ಬಿಸಾಕ್ತಿದ್ಯಂತೆ.
ರಾಕೆಟ್ ಮಾಡಿ ಬಿಸಾಕ್ತಿದ್ಯಂತೆ.
ಚೀ ಕಳ್ಳ.
ಹಾ, ಸ್ವಲ್ಪ ಫಾಸ್ಟ್ ಮಾಡು, ಡೈಲಾಗ್ ಬೋರ್ ಹೊಡಿಯುತ್ತೆ ಕಣ. ನೀನು ಕ್ಲಾಸ್ ರೂಮ್ನಾಗೆ ಇಷ್ಟೆಲ್ಲ ಟೈಮ್ ಇಲ್ಲ, ಜನ ಮುಂದೆ ಡೈಲಾಗ್ ಹೇಳ್ಬಿಡ್ತಾರೆ, ರಾಕೆಟ್ ಮಾಡಿ ಜನರು ಹೇಳ್ಬಿಡ್ತಾರೆ, ನೀನ್ ಹೇಳಕ್ ಬಿಡ್ಬಾರ್ದು. ನೀನ್ ಕ್ಲಾಸ್ ರೂಮ್ನಾಗೆ ರಾಕೆಟ್ ಮಾಡಿ ಬಿಸಾಕ್ತಿದ್ಯಂತೆ ನೋಡಿ, ಎಲ್ಲೂ ಮಾತಾಡಕ್ ಸಿಗಲ್ಲ ಜನರಿಗೆ, ಜನರು ಕೂತ್ಕೊಳ್ಳೋಕೆ ಅವಕಾಶ ಸಿಗಬಾರ್ದು, ಅಷ್ಟು ಫಾಸ್ಟ್. ರೆಡಿ.
ಇಲ್ಲಿ ನೋಡಿದ್ರೆ ಲವೇ ಶುರು ಆಗಿಲ್ಲ, ರೀಲ್ ಬಿಡ್ತಾವಳ.
ರೀಲ್ ಬಿಡ್ತಾವಳ? ಹಾ, ರೀಲ್ ಬಿಡ್ತಾವಳ. ಮೆಂಟಲ್ ತಂದು ಅದು ಅವ್ನು ಮೆಂಟಲ್ ತಂದು ಜನರು.
ಮೆಂಟಲ್ ತಂದು, ಮೆಂಟಲ್ ತಂದು.
ಹಾ, ವಾ ಭ್ರಮೆ.
ವಾ ಭ್ರಮೆ.
ಯಾರು ಹೇಳಿದ್ದು? ಕೈ ಬೇಡ.
ಯಾರು ಹೇಳಿದ್ದು?
ಯಾರು ಹೇಳಿದ್ದು? ಆ ಭವಾನಿನಾ?
ಯಾರು ಹೇಳಿದ್ದು?
ಕೈ ಈ ಕಡೆ ಮಾಡಿ, ಈ ಕಡೆ ಇರುತ್ತೆ ಕ್ಯಾಮ್ರಾ, ಹಿಂಗೆ.
ಆ ಭವಾನಿನಾ?
ಯಾರು ಹೇಳಿದ್ದು? ಆ ಭವಾನಿನಾ? ಎದುರುಗಡೆ.
ಯಾರು ಹೇಳಿದ್ದು? ಆ ಭವಾನಿನಾ?
ಹಾ, ಅಲ್ಲಿ ಬೇಡ, ಇಲ್ಲಿ ಮುಂದಕ್ಕೆ.
ಆ ಭವಾನಿನಾ?
ಹಾ, ಅಲ್ಲಿ ನೋಡಿದ್ರೆ ಎದುರುಗಡೆ, ಅಲ್ಲಿ ನೋಡಿದ್ರೆ ಲವ್ ಸಕ್ಸಸ್ ಆಗಿಲ್ಲ, ಬಾವಿಗಿಳ್ದವಳೆ ಎಲ್ಲ ಫ್ರಂಟೆ.
ಅಲ್ಲಿ ನೋಡಿದ್ರೆ ಯಾರೋ ಲವ್ ಸಕ್ಸಸ್ ಆಗಿಲ್ಲ ಅಂತ ಬಾವಿಗೆ ಇಳಿದವಳೆ.
ಇಲ್ಲಿ ನೋಡಿದ್ರೆ ಇವಳು ರೀಲ್ ಬಿಡ್ತಾವಳ?
ಇಲ್ಲಿ ನೋಡಿದ್ರೆ ಅವಳು ರೀಲ್ ಬಿಡ್ತಾಳ.
ಅಲ್ಲ ಅಲ್ಲ, ಇಲ್ಲಿ ನೋಡಿದ್ರೆ ಲವೇ ಶುರುವಾಗಿಲ್ಲ, ಆಗ್ಲೇ ರೀಲ್ ಬಿಡ್ತಾವಳ?
ಇಲ್ಲಿ ನೋಡಿದ್ರೆ ಲವೇ ಶುರು ಆಗಿಲ್ಲ, ಆಲ್ರೆಡಿ ಶುರು ಆಗಿಲ್ಲ.
ಸುರು ಸುರು. ಹಾ, ಆಗ್ಲೇ ರೀಲ್ ಬಿಡ್ತಾವಳ?
ಇಲ್ಲಿ ನೋಡಿದ್ರೆ ಲವೇ ಶುರು ಆಗಿಲ್ಲ, ಆಲ್ರೆಡಿ ಆಗ್ಲೇ ಆಗ್ಲೇ ರೀಲ್ ಬಿಡ್ತಾಳ.
ಹಾ ಹಾ, ಮೆಂಟಲ್ ತಂದು.
ಮೆಂಟಲ್ ತಂದು.
ಹಾ, ಹ್ಮ್. ವಾ ಅಲ್ಲ, ವಾ ಯಾರು ಹೇಳಿದ್ದು?
ಓ ಯಾರು ಹೇಳಿದ್ದು? ಆ ಭವಾನಿನ.
ಅಲ್ಲ, ಯಾರು ಹೇಳಿದ್ದು?
ಓ ಯಾರು ಹೇಳಿದ್ದು? ಆ ಭವಾನಿನಾ? ಅಲ್ಲಿ ನೋಡಿದ್ರೆ ಅಲ್ವಾ?
ಹಾ ಹಾ ಹಾ,
ಓ ಯಾರು ಹೇಳಿದ್ದು? ಆ ಭವಾನಿನಾ?
ಅಲ್ಲ, ವಾ ಭ್ರಮೆ.
ಓ ಭ್ರಮೆ. ಯಾರು ಹೇಳಿದ್ದು? ಆ ಭವಾನಿನಾ?
ಅಲ್ಲ, ನಾಚ್ಕೋತವ್ನೆ.
ಅಲ್ಲಲ್ಲ ಅಲ್ಲ ಅಲ್ಲೋಡ್ಲಾ ಅಣ್ಣಯ್ಯ ನಾಚ್ಕೊಟ್ಟವನೆ ನಾಚ್ಕೊಟ್ಟವನೆ ನಾಚ್ಕೊಟ್ಟವನೆ.
ಕಾಲು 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 ಎತ್ತು ಮೇಲೆ. ನೋಡ್ಲ ನೋಡ್ಲ, ನಾಚ್ಕೋತವ್ನೆ ನಾಚ್ಕೋತವ್ನೆ. ಹಾ, ಮೂರ್ದು 3 ಶಾಟ್ ಕೊಡ್ತೀನಿ. ಅವಂದು ನೆಕ್ಸ್ಟ್ ಪುನೀತ್ ನಿಂದು. ಹಾ ಹಾ, ಮಾತಾಡ್ಲಾ?
ಹಾ ಮಾತಾಡ್ಲಾ?
ಹಾ, ಅಲ್ಲ ಅಲ್ಲ, ಹಾ, ಇಂದಾಯ್ತಾ ಬರ್ತಾಳೆ.
3 ಶಾಟ್ ಹಂಗಾಗುತ್ತೆ.
ಏ, ನೀನ್ ನೋಡಿದ್ರೆ ತಿರ್ಗು ನೋಡಕ್ಕಿಲ್ಲ. ವಾಪಸ್ ಬಾ ಅವನು.
ನೀನ್ ನೋಡಿದ್ರೆ ತಿರುಗು ನೋಡಲ್ಲ,
ಹಾ, ಕೈ ಬೇಡ. ನೀನ್ ನೋಡ ತಿರ್ಗು ನೋಡಕ್ಕಿಲ್ಲ,
ನೀನ್ ನೋಡಿದ್ರೆ ತಿರುಗು ನೋಡಕ್ಕಿಲ್ಲ, ತಿರುಗು ನೋಡಕ್ಕಿಲ್ಲ.
ತಿರ್ಗು ನೋಡಕ್ಕಿಲ್ಲ. ಅಥವಾ ಹಾ ಹಾ, ಮತ್ತೆ ವಾಪಸ್ ಬಾ. ತಿರ್ಗು ನೋಡಕ್ಕಿಲ್ಲ. ಮೊನ್ನೆ ಅಂಗಡಿ ತಗ ಬಂದಿದ್ಲಂತೆ, ತುಟಿಕ್ ಪಿಟಕ್ ಅಂತ ಮಾತೇ ಆಡಿಲ್ವಂತೆ. ಮೊನ್ನೆ ಅಂಗಡಿ ತಗೋ ಬಂದಿದ್ಲಂತೆ, ನೀನು ತಿಟುಕ್ ಪಿಟುಕು ಅಂದಿಲ್ಲಂತೆ, ಅಂದಿಲ್ವಂತೆ. ತಪ್ಪು ಅಣ್ಣಯ್ಯ.
ನಾನು ಫಸ್ಟ್ ಏನಂದು?
ಬರೋದಕ್ಕೆ ಎಲ್ಲ ಅಣ್ಣಯ್ಯ, ಪಾಪ ಅಣ್ಣಯ್ಯ.
ಕೇಳ ಅಣ್ಣಯ್ಯ, ಪಾಪಣ್ಣಯ್ಯ ಎಲ್ಲೇ ಹೋದ್ರು?
ಎಲ್ಲೇ ಹೋದ್ರು ನೀನ್ ಎಲ್ಲೇ ಹೋದ್ರು ಪಾಪ ಅಣ್ಣಯ್ಯ.
ಪಾಪಣ್ಣಯ್ಯ ನೀನ್ ಎಲ್ಲೇ ಹೋದ್ರು?
ಹಾ, ಹಿಂದೆ ಹಿಂದೆ ಹಿಂದೆನೆ ಬರ್ತಾಳಂತೆ.
ಹಿಂದೆ ಹಿಂದೆ ಹಿಂದೆ
ಹಂಗಲ್ಲ, ಹಿಂದೆ ಹಿಂದೆ ಹಿಂದೆನೆ ಹುಡುಗಿ ತರ ಮಾಡಿ, ಹಿಂದೆ ಹಿಂದೆ ಹಿಂದೆನೆ ಬರ್ತಾಳಂತೆ.
ಹಿಂದೆ ಹಿಂದೆ ಬರ್ತಾಳೆ ಅಂತೆ,
ಹಾ, ಅಷ್ಟು ದೂರ ಬರ್ಬೇಡ, ಇಲ್ಲಿವರೆಗೆ.
ಹಿಂದೆ ಹಿಂದೆ ಬರ್ತಾಳೆ ಅಂತೆ.
ಹಾ, ಜಂಪ್ ಮಾಡು. ನೀನ್ ನೋಡಿದ್ರೆ ತಿರ್ಗು ನೋಡಕ್ಕಿಲ್ಲ.
ನೀನ್ ನೋಡಿದ್ರೆ ತಿರುಗು ನೋಡಕ್ಕಿಲ್ಲ.
ಹಾ, ಮೊನ್ನೆ ಮೊನ್ನೆ ಅಂಗಡಿ ಬಂದಿದ್ಲಂತೆ. ಹಂಗಲ್ಲ ಹಂಗಲ್ಲ, ನೋಡಿ ಕ್ಯಾಮ್ರಾ.
ಮೊನ್ನೆ ಮೊನ್ನೆ ಅಂಗಡಿ ತಗೊಂಡ್ಬಂದಿಲ್ಲಂತೆ, ಅಂಗಡಿ ತಗೊಂಡ್ಬಂದಿಲ್ಲಂತೆ, ತುಟಿಕ್ ಪಿಟಿಕ್ ಅಂದಿರುವಂತೆ ನೀನು.
ಮೊನ್ನೆ ಮೊನ್ನೆ ಅಂಗಡಿ ಹಿಂಗೆ ಅಂಗಡಿ ಬಂದಿದ್ಲಂತೆ, ತುಟಿ ಪಿಟಿ ತಂದಿಲ್ವಂತೆ ನೀನು. ಏ ತೆಪ್ಪು ಅಣ್ಣಯ್ಯ.
ಏ ಅಣ್ಣಯ್ಯ.
ಹಾ, ಆ ಥರ. ಹಾ, ಏಯ್, ಮುಚ್ಚಲ ಬಾಯ್ನ ನಿಂದು. ಏಯ್, ಮುಚ್ಚಲ ಬಾಯ್ನ.
ಏಯ್ ಕೃಷ್ಣ,
ಭವಾನಿ ಅಪ್ಪಂಗ್ ಗೊತ್ತಾದ್ರೆ ಆಟೆಯ ಇಬ್ರಿಗೂ.
ಭವಾನಿ ಅಪ್ಪಂಗ್ ಗೊತ್ತಾದ್ರೆ ಅಡ್ಡಯ್ಯ ಇಬ್ರು.
ಹಾ, ಅದು ಆ ಹುಡುಗಿನ ಹಗ್ಗದಲ್ಲಿ ಕಟ್ಟಾಕಿ ಉಪವಾಸ ಹಾಕ್ತಾರೆ.
ಆ ಹುಡುಗಿಗೆ ಹಗ್ಗದಲ್ಲಿ ಕಟ್ಟಾಕಿ ಉಪವಾಸ ಹಾಕ್ತಾರೆ.
ಹಾ, ಹಾಕ್ತಾರೆ. ಇವಕ್ಕೆ ಹುಚ್ಚಿಡ್ದೈತೆ.
ಇವಕ್ಕೆ ಹುಚ್ಚಿಡ್ತವೆ.
ನೆಟ್ಟಿಗೆ ಅರೇಂಜ್ ಮ್ಯಾರೇಜ್ ಆಗೋದ್ ಬಿಟ್ಟು ನನ್ನಂತ ಸುಂದರನ ಬೀಳ್ಸಕ್ ನೋಡ್ತಾವ್ರೆ.
ನೆಟ್ಟಿಗೆ ಅರೇಂಜ್ ಮ್ಯಾರೇಜ್ ಆಗೋದ್ ಬಿಟ್ಟು
ನನ್ನಂತ ಸುಂದರನ ಬೀಳ್ಸಕ್ ನೋಡ್ತಾರೆ.
ನನ್ನಂತ ಸುಂದರನ ಬೀಳ್ಸಕ್ ನೋಡ್ತಾವ್ರೆ.
ಹಾ, ಅಷ್ಟೇ. ಹಾ, ಫಸ್ಟ್ ವಿಡಿಯೋ ಮಾಡಿದ್ರು.
ಭವಾನಿ ಅಪ್ಪಂಗ್ ಗೊತ್ತಾದ್ರೆ ಹಗ್ಗ ಕಟ್ಟಿ ಉಪವಾಸ ಇಕ್ತಾರಲ್ಲ, ಉಪವಾಸ ಹಾಕ್ತಾರೆ, ಇಡ್ತಾರೆ, ಹಾಕ್ತಾರೆ.
ಉಪವಾಸ ಹಾಕ್ತಾರೆ. ಹಾ, ಹಾಕ್ತಾರೆ. ಹಾ, ಹಾಕ್ತಾರೆ.
ಭವಾನಿ ಅಪ್ಪಂಗ್ ಗೊತ್ತಾದ್ರೆ ಹಗ್ಗ ಕಟ್ಟಿ ಉಪವಾಸ ಹಾಕ್ತಾರೆ. ಅರೇಂಜ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಬೋದು.
ಅರೇಂಜ್ ಮ್ಯಾರೇಜ್ ಮಾಡ್ಕೊ.
ನನ್ನಂತ ಸುಂದರದಿಂದ ಹಿಂದೆ ಬಿದ್ದವಳೆ.
ಸುಂದರ ನನ್ನ ಸುಂದರನಿಂದ ಲವ್ ಮಾಡ್ಕೊಂಡಿದ್ದಾಳೆ.
ಲವ್ ಮಾಡೋದು ಅವ್ರಿಗೆ ಹುಚ್ಚಿಡ್ದಿದೆ.
ಅವಳಿಗೆ ಹುಚ್ಚಿಡ್ದೈತೆ. ಹ್ಮ್. ಅದೇ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಳೋದು ಬಿಟ್ಟು ನನ್ನ ಸುಂದರನ ಬಿದ್ದಾಳೆ. ಅವ್ಳು ಮೊದಲೇ ಅವಳಿಗೆ ಹುಚ್ಚಿಟ್ಟಿದೆ.
ಅದಾದ್ಮೇಲೆ ಅಲ್ಲ, ಫಸ್ಟ್ ಬಾಯಿ ಮುಚ್ಚು.
ಉಪವಾಸ ಹಾಕ್ತಾರೆ. ಅವ್ರ ಅಪ್ಪ ಏನ್ ಗೊತ್ತಾದ್ರೆ, ಅಪ್ಪ ಏನ್ ಗೊತ್ತಾದ್ರೆ, ಹಾ, ಹಗ್ಗದಿಂದ ಕಟ್ಟಿ ಉಪವಾಸ ಹಾಕ್ತಾರೆ.
ಆಮೇಲೆ ಅವ್ರ ಅಪ್ಪಂಗ್ ಗೊತ್ತಾದ್ರೆ, ಅವ್ರ ಅಪ್ಪ ಏನ್ ಗೊತ್ತಾದ್ರೆ ಹಗ್ಗ ಕಟ್ಟಿ ಉಪವಾಸ ಹಾಕ್ತಾರೆ. ಅದಾದ್ಮೇಲೆ ಹುಚ್ಚಿಡ್ತಿದೆ.
ಅದಕ್ಕೆ ಹುಚ್ಚಿಡ್ದಿದೆ ಅದು. ಹಾ ಹಾ, ಹೌದು, ಅದಕ್ಕೆ ಹುಚ್ಚಿಡ್ದಿದೆ.
ಅದಕ್ಕೆ ಹುಚ್ಚಿಡ್ತಿದೆ. ಅರೇಂಜ್ ಮ್ಯಾರೇಜ್ ಆಗೋದ್ಬಿಟ್ಟು, ಅರೇಂಜ್ ಮ್ಯಾರೇಜ್ ಆಗೋದ್ಬಿಟ್ಟು ನನ್ನಂತ ಸುಂದರನಿಂದ ಲವ್ ಮಾಡು ಅಂತಿದ್ದಾಳೆ.
ಅರೇಂಜ್ ಮ್ಯಾರೇಜ್ ಬಿಟ್ಟು. ಹಾ, ಬಿದ್ದವಳೆ. ನಿಮ್ಗೆ ಕೋಪ ಬರುತ್ತೆ ಅದೆಲ್ಲ ಕೈ ನಿಮ್ಮ ಅಂತ ಹೊಡಿ, ಹೊಡಿ, ಹಾ, ಏಯ್, ಏಯ್, ನಿಂತ್ಕೊಳ್ರೋ.
ಆ ನಿಮ್ಮ
ಎದ್ದು, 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 ಎದ್ದು. ಹಾ, ಏಯ್, ನಿಂತ್ಕೊಳ್ರೋ.
ಏಯ್ ನಿಂತ್ಕೊಳ್ಳ, ಏಯ್ ನಿಂತ್ಕೊಳ್ಳ.
ಹಾ, ಹಂಗಲ್ಲ, ಏಯ್, ನಿಂತ್ಕೊಳ್ರೋ. ನಾನು ಹೇಳ ಕೋತಿಗಳು ತಂದು ನಾನು ಹೇಳೋದು, ಇವೇನ್ ಹೇಳ್ತವೆ? ನಾನು ತಮಾಷೆ ಹೇಳಿದ್ರೆ ಇವಳ ಕೋತಿಗಳ ಆಡ್ತವೆ.
ನಾನೇನೋ ತಮಾಷೆ ಹೇಳಿದ್ರೆ ಒಳ್ಳೆ ಕೋತಿ ಯಾರ್ದ ಆಡ್ತವೆ.
ಹಾ, ಜೊತೆ ಜಂಪ್ ಮಾಡಿ ಓಡೋಗ್ಬೇಕು. ಹಾ, ಬೇಡ ಬೇಡ.
ಇಲ್ಲ ಹಂಗೆ ಹೋಗ್ಬಿಟ್ಟು. ನಮಗೆ.